ಲವ್ ಅಂದರೆ ನಿಮ್ಮ ಪ್ರೀತಿಯನ್ನು ವಶೀಕರಣ ಮಾಡಿಕೊಳ್ಳುವ ದಿವ್ಯ ಶಕ್ತಿಶಾಲಿ ತಂತ್ರ ಒಂದಿದೆ. ಇದನ್ನು ಅನುಸರಿಸಿದರೆ ಸಾಕು, ನೀವು ಬೇಡ ಅಂತ ಬಿಟ್ಟು ಹೋಗಿರೋ ಅಥವಾ ಮತ್ತೊಬ್ಬ ಪುರುಷ ಅಥವಾ ಮತ್ತೊಬ್ಬ ಹುಡುಗಿಗೆ ಆಕರ್ಷಿತರಾಗಿರುವ ನಿಮ್ಮ ಪ್ರೀತಿ ಅಥವಾ ನೀವು ಲವ್ ಮಾಡಿದಂಥ ವ್ಯಕ್ತಿ ನಿಮ್ಮ ಕೈವಶವಾಗುತ್ತಾರೆ. ಈ ಒಂದು ದಿವ್ಯ ಮಂತ್ರ ಹಾಗೂ ಈ ಒಂದು ತಂತ್ರವನ್ನು ಅನುಸರಿಸಿ ಅನೇಕ ವರ್ಷಗಳಿಂದ ನಿಮ್ಮನ್ನು ಪ್ರೀತಿಸಿ ಈಗ ಮತ್ತೊಬ್ಬರಿಗೆ ಆಕರ್ಷಣೆಯಾಗಿ ನಿಮ್ಮನ್ನು ಬಿಟ್ಟು ಹೋಗಿರುವ ಆ ನಿಮ್ಮ ಪ್ರೀತಿ ಅಥವಾ ಆ ನಿಮ್ಮ ಲವ್ ಮತ್ತೆ ಮರಳಿ ನಿಮ್ಮ ಕೈವಶವಾಗತ್ತೆ. ಇದನ್ನು ಅನುಸರಿಸುವ ತಂತ್ರವನ್ನು ಮಂತ್ರವನ್ನು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ನೀವು ಎಂತಹದೇ ಸಮಸ್ಯೆಯಲ್ಲಿದ್ದರೂ, ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲೇ ಸಿಲುಕಿದ್ರು ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ ಶಾಶ್ವತ ತಾಂತ್ರಿಕ ಪರಿಹಾರವನ್ನು ತಿಳಿಸಿಕೊಡುತ್ತಾರೆ. ಮಾತ್ರವಲ್ಲದೆ ನಿಮ್ಮ ಲವ್ ಮತ್ತೆ ನಿಮ್ಮ ಮರಳಿ ನಿಮ್ಮ ಕೈವಶವಾಗುವ ಬಗ್ಗೆ ಕೂಡ ಗುರೂಜಿಯವರು ತಿಳಿಸಿಕೊಡ್ತಾರೆ. ನೋಡಿ ವೀಕ್ಷಕರೇ, ತಂತ್ರವನ್ನು ಅನುಸರಿಸೋದಕ್ಕೆ ಇಪ್ಪತ್ತೊಂದು ಲವಂಗಗಳು ಹಾಗೂ ಒಂದು ವೀಳ್ಯದೆಲೆ ಸಾಕು. ನೋಡಿ ವೀಕ್ಷಕರೇ, ಈ ತಂತ್ರವನ್ನು ಅನುಸರಿಸುವ ಬಗೆಯನ್ನು ತಿಳಿಸಿಕೊಡ್ತೀವಿ. ಇಷ್ಟು ಮಾತ್ರವಲ್ಲ, ಅನೇಕ ತಾಂತ್ರಿಕ ವಿಧಾನ ನಿಮ್ಮ ಸಮಸ್ಯೆಗೆ ನಮ್ಮ ಚಾನೆಲ್ನಲ್ಲಿ ಸಿಗುತ್ತದೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ ವೀಕ್ಷಕರೇ, ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಲವಂಗವನ್ನು ತೆಗೆದುಕೊಳ್ಳಿ. ಇಪ್ಪತ್ತೊಂದು ಲವಂಗ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಡೋದಲ್ಲದೆ ನಿಮ್ಮ ಲವ್ ಸಮಸ್ಯೆಗೆ ನೀವು ಪ್ರೀತಿಸಿದ ವ್ಯಕ್ತಿಯನ್ನು ಮತ್ತೆ ಮರಳಿ ನಿಮ್ಮತ್ತ ಆಕರ್ಷಣೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇಪ್ಪತ್ತೊಂದು ಬಾರಿ ಅವರ ಹೆಸರನ್ನು ಜಪಿಸುತ್ತಾ ಲವಂಗವನ್ನು ಒಂದರಿಂದ ಒಂದಕ್ಕೆ ಕಟ್ಟಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಲವಂಗವನ್ನು ಒಂದರಿಂದ ಮತ್ತೊಂದು ಲವಂಗಕ್ಕೆ ಕಟ್ಟಿಕೊಳ್ಳುವಾಗ ಅವರ ಹೆಸರನ್ನು ಧ್ಯಾನಿಸಿ. ಉದಾಹರಣೆಗೆ ನಾನು ಇಲ್ಲಿ ಸುಮತಿ ಅನ್ನುವ ಹೆಸರನ್ನು ತೆಗೆದುಕೊಳ್ತಿದ್ದೇನೆ. ಅವರ ಹೆಸರಿನ ಜೊತೆಗೆ ನಿಮ್ಮ ಹೆಸರನ್ನು ಸೇರಿಸಿಕೊಳ್ಳಿ. ನಾನು ಇಲ್ಲಿ ಉದಾಹರಣೆಗೆ ಸುಮತಿ ಪ್ರದೀಪ್ ವಶಂ, ಸುಮತಿ ಪ್ರದೀಪ್ ವಶಂ ಈ ರೀತಿಯಾಗಿ ಒಂದೊಂದು ಲವಂಗವನ್ನು ಕಟ್ಟುವಾಗಲೂ ನಿಮ್ಮ ಹೆಸರಿನ ಜೊತೆಗೆ ಅವರ ಹೆಸರನ್ನು ಸೇರಿಸಿ ವಶಂ ವಶಂ ಎಂದು ಜಪಿಸಿಕೊಳ್ಳಿ ಅಥವಾ ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ರೀತಿಯಾಗಿ ಇಪ್ಪತ್ತೊಂದು ಬಾರಿ ಇಪ್ಪತ್ತೊಂದು ಸಾರಿ ಲವಂಗವನ್ನು ಕಟ್ಟಿಕೊಂಡ ಹಾರವನ್ನು ವೀಳ್ಯದೆಲೆಗೆ ಅರ್ಪಿಸಿ. ನೋಡಿ, ಈ ರೀತಿಯಾಗಿ ಅರ್ಪಿಸಿ ಲವಂಗದ ಮಧ್ಯಭಾಗದಲ್ಲಿ, ಅಂದರೆ ಲವಂಗದ ಹಾರದ ವೀಳ್ಯದೆಲೆಯ ಮಧ್ಯಭಾಗದಲ್ಲಿ ಅರಿಶಿನ ಹಾಗೂ ಕುಂಕುಮವನ್ನು ಲೇಪಿಸಿ, ಅಂದರೆ ಈ ರೀತಿಯಾಗಿ ಹಚ್ಚಿಕೊಳ್ಳಿ. ನಂತರ ಈ ವೀಳ್ಯದೆಲೆಯನ್ನು ನೀವು ಪ್ರೀತಿಸಿದ ಆ ವ್ಯಕ್ತಿ ಮೊದಲು ನಿಮಗೆ ಯಾವ ಸ್ಥಳದಲ್ಲಿ ಸಿಕ್ಕಿದ್ರೋ ಆ ಸ್ಥಳದಲ್ಲಿ ಬಿಸಾಕಿ ಬನ್ನಿ. ಅಂದರೆ ನಿಮ್ಮ ಲವ್ ಸಕ್ಸಸ್ ಆದಾಗ ಅಥವಾ ನೀವು ಮೊದಲು ಅವರನ್ನು ಪ್ರೀತಿಸಿದಂತಹ ಸ್ಥಳ ಅಥವಾ ಪ್ರಪೋಸ್ ಮಾಡಿದಂತಹ ಸ್ಥಳ ಅಥವಾ ಅವರ ಫೇವ್ರೆಟ್ ಜಾಗ ಎಲ್ಲಿದೆಯೋ ಅಲ್ಲಿ ಈ ಒಂದು ತಾಂತ್ರಿಕ ಶಕ್ತಿಯನ್ನು ಇಟ್ಟು ಬನ್ನಿ. ಇದಾದ ಕೆಲವೇ ಕೆಲವು ಗಂಟೆ, ಅಂದರೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ನಿಮ್ಮ ಲವ್ ಸಕ್ಸಸ್ ಆಗುತ್ತೆ. ಬ್ರೇಕಪ್ ಮಾಡಿಕೊಳ್ಳುವ ಹಂತದಲ್ಲಿದ್ದರೂ ಆ ಪ್ರೀತಿಸಿದ ವ್ಯಕ್ತಿ ನಿಮ್ಮ ಬಳಿ ಓಡೋಡಿ ಬಂದು ನಿಮ್ಮ ಕೈಗೊಂಬೆಯಂತೆ ಕುಣಿಯುತ್ತಾರೆ. ನಿಮ್ಮ ಹತ್ತಲವು ಸಮಸ್ಯೆಗಳಿಗೆ ಗುರೂಜಿಯವರಿಗೆ ಕರೆ ಮಾಡಿ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.